ನಮಸ್ಕಾರ, ನಾನು ಮತ್ತೆ ರಮಾಕಾಂತ್, ನಿಮ್ಮ ಮುಂದುಗಡೆ National Agitation Committee National Coordinator. ಈಗ ನಿಮ್ಮ ಮುಂದೆ ಬಂದ ಕಾರಣ, ಈ ಮೊನ್ನೆ ದೆಹಲಿನಲ್ಲಿ ಆದ ತಕ್ಷಣ 3, 4, 5 ಈ 4 ದಿವಸ 3 ದಿವಸ ಕಾರ್ಯಕ್ರಮ ಬಗ್ಗೆ ವಿವರವಾಗಿ ಹೇಳಲಿಕ್ಕೆ ನಾನು ಬಯಸುತ್ತೇನೆ. ನನಗೆ ಗೊತ್ತಿದೆ ಎಲ್ರಿಗೂ ಬರೋದಾಗಲ್ಲ, ಇಂಥ ಡೆಲ್ಲಿ ದೂರ ಭಾರತ ಪ್ರದೇಶ, ನಿಮ್ಮ ಆರೋಗ್ಯ, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನಾನು ತಿಳ್ಕೊಂಡಿದ್ದೇನೆ. ಆದರೂ ಕೂಡ ಸಾವಿರಾರು ಜನರು ನಮ್ಮ ಕರ್ನಾಟಕದಿಂದ, ತೆಲಂಗಾಣದಿಂದ, ಆಂಧ್ರ ಪ್ರದೇಶದಿಂದ, ತಮಿಳ್ನಾಡಿಂದ, ಸೌತ್ ಇಂಡಿಯಾದಿಂದ ಎಲ್ಲರೂ ಬಂದಿದ್ದರು. ಇದಲ್ಲದೆ ಭಾರತದ ಎಲ್ಲ ಡಿಸ್ಟಿಕ್ಗಳಿಂದ ಎಲ್ಲ ಕಡೆಯಿಂದ ಬಂದು ಸಾವಿರಾರು ಜನರು 4 ಮತ್ತು 5ನೇ ತಾರೀಕು ಒಳ್ಳೆಯ ನಮ್ಮ ಶಕ್ತಿಯನ್ನು ತೋರಿಸಿ ಪ್ರದರ್ಶನವನ್ನು ಮಾಡಿದರು. 3ನೇ ತಾರೀಕಿನ ದಿವಸ ನಾವು ನಮ್ಮ ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ಎಲ್ಲ ಲೀಡರ್ಗಳ ಒಪಿನಿಯನ್ ತೊಗೊಂಡಿದ್ದೀವಿ. ಸಪೋಸ್ ನಮ್ಮದು ನಾಳೆ ಸರ್ಕಾರ ಬಂದು ನಮ್ಮ ಜೊತೆಗೆ ಮಾತಾಡದೆ ಹೋದರೆ ನಾವು ಮುಂದಾಲೋಚನೆ ಏನು ಮಾಡಬೇಕು, ಇದರ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡಿಕೊಂಡು ನಮ್ಮ ಮೀಟಿಂಗನ್ನು ಮುಗಿಸಿ 4 ಮತ್ತು 5ನೇ ತಾರೀಕು ಸಾವಿರಾರು ಜನರು, ಯಾಕಂದರೆ ಈಗ ಎಲ್ಲರೂ ಪೆನ್ಷನ್ದಾರಿಗೆ ಸಾಕಾಗಿ ಹೋಗ್ಬಿಟ್ಟಿದೆ. ಇವ್ರು ಸರ್ಕಾರ ಪೆನ್ಷನ್ ಕೊಡ್ತಾ ಇಲ್ಲ, ನಾವು ಧರಣಿಗಳನ್ನು ಮಾಡೋದು ಬಂದ್ ಮಾಡ್ತಾ ಇಲ್ಲ, ಅದಕ್ಕೆ ಏನು ಮಾಡ್ಬೇಕಂತ ಹೇಳಿ ಈವನ್ ಸೆವೆನ್ ಸಿಸ್ಟರ್ಸ್ ನಿಮ್ಗೆ ಆಸಾಮ್, ಗೌಹಾಟಿ, ಭೂತಾನ್, ಮೇಘಾಲಯ ಅಲ್ಲಿಂದ ಕೂಡ ಜನರು ಮೊದಲೇ ಸಾರಿ ಭಾಗವಹಿಸಿ ನಾವು ಏನು ಒಂದು ಹಿಸ್ಟಾರಿಕಲ್ ಒಂದು 4, 5 ನಮ್ಮ ಧರಣಿಯನ್ನು ಮಾಡ್ಬೇಕಂತ ಏನು ಮಾಡಿದ್ದೀವಿ, ಅದು ತುಂಬ ಸಕ್ಸಸ್ ಆಗಿದ್ದು ನಿಮ್ಗೆ ಒಳ್ಳೆಯ ವಿಷಯನು ನಾನು ತಿಳಿಸುತ್ತೇನೆ. ಇದಲ್ಲದೆ ಇನ್ನೊಂದು ಒಳ್ಳೆಯ ಕೆಲಸ ಏನಾಗಿದೆ ಅಂದರೆ, 25 ಜನ MPs Maharashtra, Gujarat, Uttar Pradesh ಈ 3 ರಾಜ್ಯಗಳಿಂದ ಬಂದು ನಮಗೆ ಬೆಂಬಲವನ್ನು ತೋರಿಸಿದರು. ಇಲ್ಲ, ನೀವು ಕೇಳ್ತಾ ಇಕ್ಕಂತ ಕರೆಕ್ಟ್ ಇದೆ, ನಾವು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ಅದಲ್ಲದೆ ಅವ್ರು ಏನು ಹೇಳಿದರು, 5ನೇ ತಾರೀಕು ಬಂದವರು ನಾವು 6ನೇ ತಾರೀಕು ಪಾರ್ಲಿಮೆಂಟಿಗೆ ಹೋಗಿ ಅದು ಸ್ಟೆಪ್ಸ್ ಮೇಲೆ ಕೂತ್ಕೊಂಡು ನಾವು ನಿಮ್ಮ ಪರವಾಗಿ ಧೋರಣೆಯನ್ನು ಕೂಗ್ತೀವಿ. ನೋಡಿರಿ, 25 ಜನ MP ನಮಗೆ ಸಪೋರ್ಟ್ ಹೆಂಗೆ ಮಾಡ್ರಂತ. ಇದರಲ್ಲಿ ಬರೀ ಅಪೋಸಿಷನ್ನವ್ರು ಇದ್ದಾರಂತ ತಿಳ್ಕೊಬೇಡ್ರಿ. ಇವನ್ BJPಯವರು ಇದ್ದಾರೆ, NDAದವರು ಇದ್ದಾರೆ, ಶಿವಸೇನಾದವರು ಇದ್ದಾರೆ, ಎಲ್ಲರೂ ಇದ್ದಾರೆ.
ಅದೇ ಪ್ರಕಾರ ಅವರು 6ನೇ ತಾರೀಕು ಕಾರ್ಯಕ್ರಮವನ್ನು ಮಾಡಿ ತೋರಿಸಿ ನಮಗೆ ಸಪೋರ್ಟ್ ಮಾಡಿದರು. ಇದು ಒಂದು ದೊಡ್ಡ ನಮ್ಗೆ ಹೇಳ್ಬೇಕಂದ್ರೆ ವಿಕ್ಟ್ರಿ ಇದ್ದಂಗೆ. 25 ಜನ MPs ನಾವು ಜಂತರ್ ಮಂತರಲ್ಲಿ ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದು ಹಂಗಿಂಗಲ್ಲ. ನಮ್ಮ ಹಣೆ ಬರ ನೋಡ್ರಿ, ಕರ್ನಾಟಕದಲ್ಲಿ 28 ಜನ MPs ಇದ್ದಾರೆ. ಯಾವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಯಾರು ಬರಲಿಲ್ಲ. ಇನ್ನೇನು ನಮ್ಮ ಜನರು, ನಮ್ಮ ದಾವಣಗೆರೆಯವರು, ನಮ್ಮ ಹುಬ್ಬಳ್ಳಿಯವರು ಹೋಗಿ ನಮ್ಮ ಬಸವರಾಜ ಬೊಮ್ಮಾಯಿ, ಪ್ರಹ್ಲಾದ್ ಜೋಶಿ ಅವ್ರಿಗೆ ಭೇಟಿಯಾಗಿ ಹೇಳಿದರು. ಅವ್ರು ಹ್ಞೂ ನಿಮ್ಮ ಕೆಲಸ ಆಗ್ತಾಯಿದೆ, ಮಾಡ್ತೀವಿ ಅಂತ ಹೇಳಿದರು. ಅದ್ರ ಪ್ರಕಾರ ನಮ್ಮ ದಾವಣಗೆರೆಯವರು ಕೂಡ ನಮ್ಮ ರಾಘವೇಂದ್ರ, ಶೋಭಾ ಕರಂದ್ಲಾಜೆ ಮೇಡಮ್ ಕಡೆಯೂ ಹೋದರು. ಅವ್ರು ಕೂಡ ನಿಮ್ಮ ಕೆಲಸ ಆಗ್ತಾಯಿದೆ, ಯಾವಾಗ ಆಗತ್ತೆ ಅದನ್ನು ಕೇಳೋಕ್ಕೆ ನಾವು ಹೋಗಿದ್ವಿ. ಆದರೆ ಸರ್ಕಾರ ಬರಲಿಲ್ಲ, ನಮ್ಮನ್ನು ಕರೀಲಿಲ್ಲ. ಕಾರಣಗಳು ಏನಿರ್ಬೋದು ಅದನ್ನು ಕೂಡ ನಾವು ವಿಚಾರ ಮಾಡಬೇಕು. ನನ್ನ ತಲೆಯಲ್ಲಿ ನನ್ನ ಬುದ್ಧಿಶಕ್ತಿ ಪ್ರಕಾರ ಒಂದೇ ಒಂದು ವಿಚಾರ ಬಂತು. ಯಾವಾಗ 25 MPsಗಳು ಬಂದು ಘೋಷಣೆ ಕೂಡಿ ಪಾರ್ಲಿಮೆಂಟ್ನಲ್ಲಿ ಹೋಗಿ ಮಾಡಿದಾಗ ನಾವು ನಮ್ಮ MPಗಳ ಬಗ್ಗೆ ನಾವು ಏನು ಮಾಡ್ತಾಯಿದ್ದೀವಿ? ಪೆನ್ಷನ್ದಾರರೇ, ಕೈ ಮುಗಿದು ನಿಮಗೆ ಕೇಳ್ಕೊತೀನಿ, ನಮ್ಮ MP ಮುಂದೆ ಕೈ ಮುಗಿಬ್ಯಾಡ್ರಿ. ಮಹಾರಾಷ್ಟ್ರದವರು 17 MPs ಬಂದಿದ್ದರು. ಕಾರಣ ಗೊತ್ತಾ ನಿಮ್ಗೆ? ಅವ್ರಿಗೆ ನಮ್ಮ ಓಟ್ ಬೇಕಂತ ಬಂದಿದ್ದರು. ನಾವು ತಪ್ಪು ಮಾಡ್ತಾ ಇರೋದು ಏನಂದರೆ, ನಮ್ಮ ಕರ್ನಾಟಕದ MPsಗಳಿಗೆ ನಮ್ಮ ಓಟಿನ ಶಕ್ತಿ ಅವ್ರಿಗಿನ್ನೂ ಗೊತ್ತಿಲ್ಲ. ಕೇಳಬೇಕು, ಜನರ ಪ್ರತಿನಿಧಿ ಅವನು. ನಮ್ಮ ಕಷ್ಟ ದುಃಖಗಳನ್ನು ಕೇಳದೆ ಅಲ್ಲಿ ಹೋಗಿ ಏನು ಮಾತಾಡ್ತಾನೆ? ಇದುವರೆಗೂ ಯಾವ MPsು ಪಾರ್ಲಿಮೆಂಟ್ನಲ್ಲಿ ಮಾತಾಡಲಿಲ್ಲ. 9ನೇ ತಾರೀಕು ನಾನು ಕೆಲವು ಮೀಟಿಂಗ್ಗಳು ನಾನು ಕರೆದಿದ್ದೀನಿ. ನಾವು ಪ್ರತಿಯೊಬ್ಬ ಡಿಸ್ಟಿಕ್ಕಲ್ಲಿ ಯಾವ MPಗಳಿದ್ದಾರೆ ಅವ್ರ ಮನೆ ಮುಂದ್ಗಡೆ ಹೋಗಿ ಡೈರೆಕ್ಟ್ ಕೇಳದೆ ನಾನು ಹೋಗ್ತಾಯಿದ್ದೀನಿ 5-6 MPಗಳ ಮುಂದ್ಗಡೆ. ಏನು ಸರ್, ನಾವು ಓಟ್ ಕೊಡ್ತೀವಿ, ಓಟ್ ಕೊಡಲಾರ್ದೆ ನೀವೇನು ಗೆದ್ದು ಬರಲ್ಲ, ನಮಗೂ ಸಾವಿರಾರು ಓಟ್ಗಳಿದೆ, ನಾವು ಬೇಕಾದ್ರೆ ವಿರೋಧವಾಗಿಯೂ ನಿಮ್ಮ ಅಗೇನ್ಸ್ಟ್ ನಾವು ಮಾಡ್ಬೋದು. ಎಲ್ಲಿವರೆಗೂ ನಾವು ಈ ಕಾರ್ಯಕ್ರಮವನ್ನು ದೌಣಿಲಿ ತರಲ್ಲ, ನಮ್ಮ ಪೆನ್ಷನ್ ಬೇಗನೆ ಆಗಲ್ಲ.
ದಯಮಾಡಿ ದಯಮಾಡಿ ಕೈ ಮುಗಿದು ನಿಂತ್ಕೊಳ್ಬೇಡ್ರಿ ನಮ್ಮ MPs ಮುಂದ್ಗಡೆ. ಅವನು ಜನರ ಪ್ರತಿನಿಧಿ, ನಾವು ಎಲೆಕ್ಟ್ ಮಾಡಿ ಕಳಿಸಿದ್ದೀವಿ. ನಾನು ಮಾತ್ರ ಹಾಗೆ ಮಾಡ್ತಾಯಿದ್ದೀನಿ. ಕೇಳ್ರಿ, ನಮ್ಮ ಕಷ್ಟ ದುಃಖಗಳನ್ನು ನಿಮ್ಮ ಮುಂದೆ ಹೇಳಿದೆ ನಾವು ಯಾರ ಮುಂದೆ ಹೇಳಬೇಕು? ಇವತ್ತಿಂದ ನೀವು ಯಾವುದೇ ನಿಮ್ಮ ಡಿಸ್ಟಿಕ್ಕಿನ MPಗಳ ಮುಂದೆ ಹೋಗಿ ನಾವು ಕೊಟ್ಟಿದ್ದ ಮೆಮೊರಂಡಮ್ ಕೊಟ್ಟು, ಸರ್ ನೀವು ಯಾಕೆ ಮಾಡ್ತಾಯಿಲ್ಲ, ನೀವು ಯಾವಾಗ ಮಾಡ್ತೀರಾ, ಈ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಬೇಕು. ಈ ಒಂದು ತಿಂಗಳಲ್ಲಿ ಎಷ್ಟು ಜನ ಮಾಡ್ತಾರೆ ಅದನ್ನು ನೋಡೋಕ್ಕೆ ನನ್ನ ಇಚ್ಛೆ ಇದೆ. ನಿಮಗೊಂದೇ ಹೇಳ್ತಾ ಇಲ್ಲ, ನಾನು ಮಾಡ್ತೀನಿ. ಮಾಡಿ ತೋರಿಸೋಣ. ಆದಷ್ಟು ಬೇಗನೆ ನಮ್ಮ ಪೆನ್ಷನನ್ನು ತೊಗೊಂಡೇ ತೀರೋಣ. ನಾವು ಭಿಕ್ಷೆ ಬೇಡ್ತಾ ಇಲ್ಲ, ನಾವು ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ, ನಾವು ದುಡ್ಡು ಕೊಟ್ಟಿದ್ದೀವಿ. ಪೆನ್ಷನ್ದಾರರು ದಯಮಾಡಿ ದಯಮಾಡಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡಿ. ಆವಾಗ ನನಗೆ ಕೇಳ್ರಿ ಯಾಕಾಗಿಲ್ಲ ಅಂತ, ನಾನು ಆವಾಗ ಉತ್ತರ ಕೊಡ್ತೀನಿ. ನನಗೂ ಫ್ರಸ್ಟ್ರೇಟ್ ಆಗಿ ಹೋಗ್ಬಿಟ್ಟಿದೆ. ನಾ ಹೇಳಿದ್ದು ಗೊತ್ತಾಗಿದೆಯಲ್ಲ, ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ನಿಮ್ಮ MPಗಳ ಮನೆ ಮುಂದೆ ಹೋಗಿ ಕೂತ್ಕೊಂಡು ಡಿಮ್ಯಾಂಡ್ ಮಾಡಿರಿ, ಕೈ ಮುಗಿದು ಕೇಳಬೇಡ್ರಿ. ಈ ಕಾರ್ಯಕ್ರಮ ಎಷ್ಟು ಜಲ್ದಿ ನಾವು ಮಾಡ್ತೀವೋ ಅಷ್ಟು ಜಲ್ದಿ ನಮ್ಮ ಪೆನ್ಷನ್ ಆಗೇ ತೀರ್ತದೆ. ಕೆಲಸ ಆಗ್ತಿದೆ, ನಾವು ಪ್ರೆಷರನ್ನು ತರಲಿಕ್ಕೆ ಬೇಕು. ನನಗೆ ಗೊತ್ತಿದೆ ನೀವೆಲ್ಲ ವಯಸ್ಸಾದವರು, ಬುದ್ಧಿವಂತರು, ನಾ ಹೇಳಿದ ಕಾರ್ಯಕ್ರಮಗಳನ್ನು ನೀವು ಮಾಡ್ತೀರಿ ಅಂತ ನನ್ನ ಭರವಸೆ ಇಟ್ಟು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೋತೀನಿ. ಎಲ್ಲರೂ ಪೂರ ನೋಡಿರಿ ವಿಡಿಯೋ, ನಾಲ್ಕು ಜನರಿಗೆ ಹೇಳ್ರಿ. ನಾವು ಎಷ್ಟು ಬರೀ ಡೆಲ್ಲಿಗೆ ಹೋಗ್ಬೇಕು, ಹಿಂಗೆ ಒಬ್ಬರ ಬರಬೇಕಲ್ಲಿ ಡೆಲ್ಲಿನಲ್ಲಿ. ನಾವೆಲ್ಲರಿಗೂ ಲೆಟ್ರ್ ಕೊಟ್ಟಿವಿ, ಬೇರೆಯವರು ಬಂದಾಗ ಇವರು ಬರಲಿಕ್ಕೆ ಏನಾಗಿದೆ? ನೀವು ಹೇಳ್ರಿ, ನೀವ್ಯಾಕೆ ಹೋಗ್ಲಿಲ್ಲ ರೀ ಜಂತರ ಮಂತರ್ಗೆ? ನಮ್ಮ ಜನರು ಅಷ್ಟು ಬಂದು ಜನ ಬಂದಾಗ ಕೇಳ್ರಿ ಪ್ರಶ್ನೆ. ದಯಮಾಡಿ ಕಾರ್ಯಕ್ರಮ ಮಾಡಿರಿ, ಜಲ್ದಿ ನಾವೆಲ್ಲರೂ ಪೆನ್ಷನ್ಗಳನ್ನು ತೊಗೊಂಡೇ ತೀರ್ತೀವಿ. ಧನ್ಯವಾದ. ಬೋಲೋ ಭಾರತ್ ಮಾತಾ ಕಿ ಜೈ.